ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ತರಗತಿ ಏಳು, ದ್ವಿತೀಯ ಭಾಷೆ ಕನ್ನಡ, ಗದ್ಯ ಭಾಗ ಮೂರು, ಕೂಗುತ್ತಿದೆ ಪಕ್ಷಿ ಈ ಪಾಠಕ್ಕೆ ಸಂಬಂಧಿಸಿದ ಎಲ್ಲ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಸಾಗೋಣ ಬನ್ನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ನಾರದ ಗಡ್ಡೆ ಎಲ್ಲಿದೆ? ಉತ್ತರ, ನಾರದ ಗಡ್ಡೆ ರಾಯಚೂರು ಸಮೀಪವಿದೆ. ಎರಡು, ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಯಾವ ರೀತಿ ಇತ್ತು? ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಎಲೆಗಳಿಲ್ಲದೆ, ಹೂವುಗಳಿಲ್ಲದೆ, ಹಣ್ಣು ಕಾಯಿಗಳಿಲ್ಲದೆ ಒಣಗುತ್ತಿರುವ ಮರವಾಗಿತ್ತು. ಮೂರು, ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಪಕ್ಷಿಗಳು ಹೇಗೆ ಮೆಚ್ಚಿಕೊಂಡವು? ಮಕ್ಕಳು ಮರಕ್ಕೆ ಮರುಜನ್ಮ ನೀಡಿದರು. ಇದನ್ನು ನೋಡಿ ಮಕ್ಕಳ ಸತ್ಕಾರ್ಯವನ್ನು ಪಕ್ಷಿಗಳು ಮೆಚ್ಚಿಕೊಂಡವು. ನಾಲ್ಕು, ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದ ಸಂಗತಿ ಯಾವುದು? ಮರದ ಸೊಬಗು ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದ ಸಂಗತಿಯಾಗಿದೆ. ಐದು, ಪಕ್ಷಿಯ ಮಾತುಗಳಿಗೆ ಬಶೀರ್ ಏನೆಂದು ಪ್ರತಿಕ್ರಿಯಿಸಿದನು? ಮರದ ಬಗ್ಗೆ ಹೊಂದಿರುವ ಭಾವುಕತೆ, ಅಭಿಮಾನ ಬಗ್ಗೆ ಅಚ್ಚರಿ ಉಂಟಾಗುತ್ತಿದೆ ಎಂದು ಪಕ್ಷಿಯ ಮಾತುಗಳಿಗೆ ಬಶೀರ್ ಪ್ರತಿಕ್ರಿಯಿಸಿದನು. ಆರು, ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯ ಯಾವ ತೀರ್ಮಾನಕ್ಕೆ ಬಂದಳು? ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯ ಹಸಿರೇ ನಮ್ಮ ಉಸಿರು ಎಂಬ ತೀರ್ಮಾನಕ್ಕೆ ಬಂದಳು. ಏಳು, ಬೋಳು ಮರ ಮೊದಲಿನಂತೆ ಹೇಗೆ ಜೀವ ತಳೆಯಿತು? ಬೋಳು ಮರ ಮೊದಲಿನಂತೆ ಚಿಗುರೊಡೆಯಿತು. ಎಲೆಗಳು ಮೈದೆಳೆದವು. ಟೊಂಗೆ ಟೊಂಗೆಗಳಲ್ಲಿ ಹೂವುಗಳು ರಾರಾಜಿಸಿದವು. ಹೀಗೆ ಬೋಳು ಮರ ಜೀವ ತಳೆಯಿತು. ಎಂಟು, ಪಕ್ಷಿಗಳು ಯಾವುದನ್ನು ಮೆಚ್ಚಿ ಹಾಡು ಹಾಡಿದವು? ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಮೆಚ್ಚಿ ಪಕ್ಷಿಗಳು ಹಾಡು ಹಾಡಿದವು. ಒಂಬತ್ತು, ಮಕ್ಕಳ ಸತ್ಕಾರಕ್ಕೆ ಮರ ಹೇಗೆ ಋಣ ತೀರಿಸಿತು? ಮಕ್ಕಳ ಸತ್ಕಾರಕ್ಕೆ ಮರವು ಮೇಲುಗಾಳಿಗೆ ಎಲೆಗಳನ್ನು ಅಲುಗಾಡಿಸಿ ಸಂಗೀತ ನೀಡುವುದರ ಮೂಲಕ ಋಣ ತೀರಿಸಿತು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಕೃಷ್ಣಾ ನದಿಯ ಓಟ ಯಾವ ರೀತಿ ನಯನ ಮನೋಹರವಾಗಿದೆ? ಕೃಷ್ಣಾ ನದಿಯು ಮೈದುಂಬಿ ಹರಿಯುತ್ತಿದ್ದಾಳೆ. ಅವಳ ಬೋರ್ಗರೆತ, ತೋರಾಟ, ಚೆಲ್ಲಾಟ, ಹರಿಯುವ ಓಟ ನಯನ ಮನೋಹರ. ಬೆಳ್ಳನೆಯ ನೊರೆ ಬಲು ಚಂದ. ಸುಳಿಗಳಲ್ಲಿ ಸುತ್ತುವ ನೀರಿನ ಸೊಬಗೇ ಸೊಬಗು. ಸೂರ್ಯನ ಹೊಂಬಣ್ಣದ ಕಿರಣಗಳು ನದಿಯ ಮೇಲೆ ಬಿದ್ದಿವೆ.
ಎರಡು. ನಾರದ ಗಡ್ಡೆಯ ವಿಶೇಷತೆಗಳೇನು? ನಾರದ ಗಡ್ಡೆಯಲ್ಲಿ ಬಹಳ ಹಿಂದೆ ಇಲ್ಲಿ ನಾರದ ಮುನಿ ತಪಸ್ಸು ಮಾಡಿದ್ದಾರೆಂಬ ಪ್ರತೀತಿ. ಇಲ್ಲಿ ಶಿವ ದೇವಾಲಯವೂ ಇದೆ. ಸದಾ ಹಚ್ಚ ಹಸುರಿನಿಂದ ಕೂಡಿದೆ. ಗಿಡ ಮರಗಳಿಂದ ಕಂಗೊಳಿಸುತ್ತಿದೆ. ಈ ನಡುಗಡ್ಡೆ ಪ್ರವಾಸಿ ತಾಣವೂ ಆಗಿದೆ. ಮೂರು. ಗಣೇಶನ ಪಕ್ಷಿಯನ್ನು ಏನೆಂದು ಪ್ರಶ್ನಿಸಿದನು? ಏ ಸುಂದರ ಪಕ್ಷಿಯೇ, ಎಲ್ಲರೂ ಸಂತೋಷದಿಂದ ಇದ್ದಾರೆ, ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯ? ಏನದು ನಿನ್ನ ಅಳಲು ಎಂದು ಗಣೇಶ್ ಪಕ್ಷಿಯನ್ನು ಪ್ರಶ್ನಿಸಿದನು. ನಾಲ್ಕು. ಬೋಳಾಗುವುದಕ್ಕೆ ಮೊದಲು ಮರದ ಸೊಬಗು ಹೇಗಿತ್ತೆಂದು ಪಕ್ಷಿಯು ವಿವರಿಸಿತು. ಆಗ ಮರದ ತುಂಬ ಹಸಿರೆಲೆಗಳು, ಟೊಂಗೆ ಟೊಂಗೆಗೂ ಹೂವು, ಹಣ್ಣು, ಸಾವಿರಾರು ತಂಪಾದ ನೆರಳು ಮನೆ ಮಾಡಿತ್ತು, ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣವಾಗಿತ್ತು ಎಂದು ಬೋಳಾಗುವುದಕ್ಕೆ ಮೊದಲು ಮರದ ಸೊಬಗು ಹೇಗಿತ್ತೆ ಹೇಗಿತ್ತೆ ಎಂಬುದನ್ನು ಪಕ್ಷಿಯು ವಿವರಿಸಿತು. ಐದು. ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವೇನು? ಪಕ್ಷಿಯು ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದರು, ಸಂಸಾರ ಬೆಳೆಸಿದರು. ಆ ಪಕ್ಷಿ ಹುಟ್ಟಿದ್ದು ಕೂಡ ಇಲ್ಲಿಯೇ. ಆದ್ದರಿಂದ ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವಾಯಿತು. ಆರು. ಸಸ್ಯ ವೈದ್ಯರು ಮರವನ್ನು ಹೇಗೆ ಉಪಚರಿಸಿದರು? ವೈದ್ಯರು ಮರವನ್ನು ಸಂಪೂರ್ಣವಾಗಿ ನೋಡಿದರು, ಟೊಂಗೆಯನ್ನು ಗಮನಿಸಿದರು. ಏನೇನೋ ವಿಚಾರ ಮಾಡಿ ಬೇರುಗಳಿಗೆ ಚುಚ್ಚುಮದ್ದು ನೀಡಿದರು. ಒಣಗಿದ ಭಾಗಕ್ಕೆ ಔಷಧಿ ಸವರಿದರು. ಮಕ್ಕಳು ವೈದ್ಯರ ಸಲಹೆಯಂತೆ ಮರದ ಬುಡಕ್ಕೆ ಗೊಬ್ಬರ ಹಾಕಿ ನೀರು ಉಣಿಸಿದರು. ಇವೆಲ್ಲರ ಪ್ರಯತ್ನದಿಂದ ಮರ ಚಿಗುರೊಡೆಯಿತು. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಒಂದು. ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಈ ಮಾತನ್ನು ಗಣೇಶ್ ಪಕ್ಷಿಗೆ ಕೇಳಿದನು. ಎರಡು. ಈ ಮರದ ಮೇಲೆ ಅಷ್ಟೊಂದು ಪ್ರೀತಿಯೇ? ಈ ಮಾತನ್ನು ಲತಾ ಪಕ್ಷಿಗೆ ಕೇಳಿದಳು. ಮೂರು. ನಾನು ಇಲ್ಲಿಯೇ ಜನ್ಮ ತಳೆದೆ. ಈ ಮಾತನ್ನು ಪಕ್ಷಿ ಹುಡುಗರಿಗೆ ಹೇಳಿತು. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದು. ನಾರದ ಗಡ್ಡೆಯು ಕೃಷ್ಣಾ ನದಿಯಲ್ಲಿದೆ. ಎರಡು. ಪಕ್ಷಿಗಳ ಕುಹು ಕುಹು ಕಲರವ ಕಿವಿಗೆ ಇಂಪಾಗಿತ್ತು. ಮೂರು. ಮರವು ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣ ಆಗಿತ್ತು. ನಾಲ್ಕು. ಹಸಿರೇ ನಮ್ಮ ಉಸಿರು ಎಂದು ಎಲ್ಲೆಡೆ ಸಾರೋಣ.
ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಒಂದು, ಇಂಚರ. ಹಕ್ಕಿಗಳ ಇಂಚರವು ಕವಿಗಳಿಗೆ ಪ್ರೇರಣೆಯಾಗಿದೆ. ಎರಡು, ಕಂಗೊಳಿಸು. ಉದ್ಯಾನವನವು ಸುಂದರವಾದ ಹೂಗಳಿಂದ ಕಂಗೊಳಿಸುತ್ತದೆ. ಮೂರು, ಬಣ್ಣಗೆಡು. ಬಟ್ಟೆಗಳು ಹಳೆಯದಾದಂತೆ ಬಣ್ಣಗೆಡುತ್ತವೆ. ನಾಲ್ಕು, ಪ್ರವಾಸ. ಪ್ರತಿ ವರ್ಷ ಶಾಲೆಯಲ್ಲಿ ಪ್ರವಾಸಕ್ಕೆ ಹೋಗುತ್ತೇವೆ. ಐದು, ಉಲ್ಲಾಸ. ಆಟವಾಡುವುದರಿಂದ ಮಕ್ಕಳ ಮನಸ್ಸು ಉಲ್ಲಾಸವಾಗುತ್ತದೆ. ಆರು, ಕನಿಕರ. ಪ್ರಾಣಿಗಳನ್ನು ಕನಿಕರದಿಂದ ಕಾಣಬೇಕು. ಏಳು, ಸತ್ಕಾರ್ಯ. ಮಕ್ಕಳಿಗೆ ಸತ್ಕಾರ್ಯಗಳನ್ನು ಮಾಡಲು ಕಲಿಸಬೇಕು. ಗೆರೆ ಹಾಕಿದ ಪದಗಳ ಬದಲಾಗಿ ಬೇರೆ ಪದಗಳನ್ನು ಬಳಸಿ ಬರೆಯಿರಿ. ಎಲೆಗಳು ಉದುರಿ ಮರದ ಸೊಬಗು ಬಣ್ಣಗೆಟ್ಟಿತು. ಎಲೆಗಳು ಉದುರಿ ಮರದ ಸೊಬಗು ಕಳಹೀನವಾಗಿತ್ತು. ಎರಡು, ಜುಳುಜುಳು ಹರಿಯುವ ನೀರಿನ ಸೊಬಗೇ ಸೊಬಗು. ಜುಳುಜುಳು ಹರಿಯುವ ನೀರಿನ ಸೌಂದರ್ಯವೇ ಸೌಂದರ್ಯ. ಮೂರು, ಮರದ ಟೊಂಗೆ ಟೊಂಗೆಗಳಲ್ಲಿ ಹೂವು ರಾರಾಜಿಸಿದವು. ಮರದ ಟೊಂಗೆ ಟೊಂಗೆಗಳಲ್ಲಿ ಹೂವು ಕಂಗೊಳಿಸಿದವು. ನಾಲ್ಕು, ನೀರು ಹಾಕಿದ್ದರಿಂದ ಮರದಲ್ಲಿನ ಹೀಚುಕಾಯಿ ಹಣ್ಣುಗಳು ಜೀವ ತಳೆದವು. ನೀರು ಹಾಕಿದ್ದರಿಂದ ಮರದಲ್ಲಿನ ಹೀಚುಕಾಯಿಗಳು ಹೀಚುಕಾಯಿ ಹಣ್ಣುಗಳು ಜೀವ ಹೊಂದಿದವು. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸುಂದರ, ಕುರೂಪ, ಮೆಲ್ಲಗೆ, ಜೋರು, ಬುಡ, ತಲೆ, ಅರ್ಥ, ಅನರ್ಥ, ಅಭಿಮಾನ, ನಿರಾಭಿಮಾನ, ಸಂತೋಷ, ದುಃಖ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ VidyaMam's Solutions ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.